ನಗರಾದ್ಯಂತ ಬೀದಿ ನಾಯಿಗಳ ಅವಳಿಗೆ ಕಡಿವಾಣ ಹಾಕಿ ಮಹಿಳೆಯರು ಮಕ್ಕಳು ಮತ್ತು ಹಿರಿಯರ ಒಂದು ಪ್ರಾಣವನ್ನು ರಕ್ಷಣೆ ಮಾಡಬೇಕಂತೇಳಿ ಇವತ್ತು ರೈತ ಸಂಘದಿಂದ ನಗರಸಭೆ ಆಯುಕ್ತರಾದಂತಹ ಶ್ರೀಧರ್ ಅವರಿಗೆ ಮನವಿ ನೀಡಿ ಒತ್ತಾಯಿಸ್ತಾ ಇದ್ದೀವಿ ಯಾಕಂದರೆ ಇವತ್ತು ಮಾಂಸ ಮತ್ತಿತರ ತ್ಯಾಜ್ಯಗಳು ಹೋಟೆಲ್ ತ್ಯಾಜ್ಯಗಳನ್ನು ರಸ್ತೆಗಳ ಮೇಲೆ ಸುರಿತರಿಂದ ಆ ಒಂದು ಆಹಾರವನ್ನು ಅರಸಿ ಬರುವಂತಹ ಈ ಬೀದಿ ನಾಯಿಗಳ ಕಡಿವಾಣವಿಲ್ಲದಂತಾಗಿ ಮಕ್ಕಳ ಕೈಯಲ್ಲಿ ಏನು ಬಿಸ್ಕೆಟ್ ಪ್ಯಾಕಿದರೂ ಸಹ ಅವರನ್ನು ಕಚ್ಚಿ ಗಾಯಗೊಳಿಸ್ತಾ ಇದೆ ಕೆಲವು ಕಡೆ ಇದು ಮಾರಾಣಾಂತಿಕ ಹಲ್ಲೆಗಳು ಸಹ ನಡೆಸಿರುವ ಉದಾಹರಣೆಗಳು ಇದೆ ಅದಕ್ಕೆ ಈ ಕೂಡಲೇ ಈ ಒಂದು ಬೀದಿ ನಾಯಿಗಳ ಹಾವಳಿಗೆ ಕಡಿವಾಣ ಹಾಕಲು ಒಂದು ವಿಶೇಷವಾದ ತಂಡವನ್ನು ರಚನೆ ಮಾಡಿ ಆ ನಾಯಿಗಳಿಗೆ ಸಂತಾರಣ ಮಾಡಲು ಒಂದು ತಾಲೂಕಿನಲ್ಲಿ ಪ್ರತಿ ಒಂದು ನಗರಸಭೆ ವ್ಯಾಪ್ತಿಗೆ ಬರುವಂತೆ ಒಂದು ಪಾರ್ಕಿಂಗ್ ವ್ಯವಸ್ಥೆ ಅವುಗಳನ್ನು ಸಂತಾನ ಮಾಡಿ ಅವುಗಳನ್ನು ಸಾಕು ಸಲಹಲು ಒಂದು ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಬೇಕು ಅಂತೇಳಿ ನಾವು ನಗರಸಭೆ ಆಯುಕ್ತರಿಗೆ ಮನವಿ ಮಾಡಿದಾಗ ನಾವು ಈಗಾಗಲೇ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ವಿ ಜಿಲ್ಲಾಧಿಕಾರಿಗಳು ಸಹ ಒಂದು ಕಮಿಟಿಯನ್ನು ಕಮಿಟಿಯನ್ನು ಸಹ ಮಾಡಿದ್ದಾರೆ ಆ ಕಮಿಟಿಯಲ್ಲಿ ಈ ಒಂದು ಬೀದಿ ನಾಯಿಗಳ ಅವಳಿಗೆ ಕಡಿವಾಣಗಳು ಆಗಲು ಮಾಡಲು ಒಂದು ವಿಶೇಷವಾದ ಅನುದಾನವನ್ನು ಬಿಡುಗಡೆ ಮಾಡಲು ಸೂಚನೆ ಮಾಡಿದ್ದಾರೆ ಅಂತೇಳಿ ಅದಕ್ಕೋಸ್ಕರ ಅವರಿಗೆ ಒಂದು ಜಿಲ್ಲಾಡಳಿತ ಮತ್ತು ನಗರಸಭೆ ಅಧಿಕಾರಿಗಳು ಮತ್ತೊಮ್ಮೆ ಮನವಿ ಮಾಡ್ತೀವಿ ಈ ಬೀದಿ ನಾಯಿಗಳ ಅವಳಿಗೆ ಕಡಿವಾಣ ಹಾಕಿ ಮತ್ತು ಮಹಿಳಾ ಮತ್ತು ಮಕ್ಕಳು ಮತ್ತು ಹಿರಿಯರನ್ನು ರಕ್ಷಣೆ ಮಾಡಬೇಕಂತೇಳಿ ಈ ಮೂಲಕ ಮನವಿ ಮಾಡುವ ಜೊತೆಗೆ ಈ ಒಂದು ಮಾಂಸ ಮತ್ತಿತರ ತ್ಯಾಜ್ಯಗಳನ್ನು ರಸ್ತೆ ಮೇಲೆ ಸುರಿಯುವಂತಹ ಮಾಂಸದಂಗಡಿ ಮತ್ತು ಹೋಟೆಲ್ ಮಾಲೀಕರವರ ವಿರುದ್ಧವೂ ಸಹ ಕ್ರಮ ಕೈಗೊಳ್ಳಬೇಕು ಅವ್ರಿಗೂ ಸಹ ಈ ಬೀದಿ ನಾಯಿಗಳ ಒಂದು ಹಾವಳಿ ಬಗ್ಗೆ ಮನವರಿಕೆ ಮಾಡಿ ಹಾಗೂ ಅನಾಹುತಗಳನ್ನು ತಪ್ಪಿಸಬೇಕಂತೇಳಿ ಈ ಮೂಲಕ ಮನವಿನ ಮಾಡಿ ಎಲ್ಲ ಪಶು ವೈದ್ಯ ಇಲಾಖೆ ಅವರ ಡಾಕ್ಟರ್ ಜೊತೆ ಎಲ್ಲ ಸಮಾಲೋಚನೆ ಮಾಡಿ ಒಂದು ಕಂಟಿನ್ಯೂ ಮಾಡಿದ್ದಾರೆ ಈಗ ಸರ್ಕಾರದ ಒಂದು ಸಮಿತಿನ ರಚನೆ ಆಗಿದೆ ಸಮಿತಿಯ ಸಭೆಯನ್ನು ಮಾನ್ಯ ಜಿಲ್ಲಾಧಿಕಾರಿಗೆ ಮಾಡಿದ್ದಾರೆ ಅದಕ್ಕೊಂದು ನಾವು ಲ್ಯಾಂಡ್ ಕಿಲ್ ಸ್ಟೇಟಲ್ಲಿ ಒಂದು ಜಾಗ ಅಂತ ಗುಡ್ಸಿಬಿಟ್ಟು ಏನು ನಾಯಿಗಳೆಲ್ಲ ಇಳಿದ್ಬಿಟ್ಟು ಅಲ್ಲೇ ಸಂತಾನಾರಣ ಎಲ್ಲ ಮಾಡಿಸಿ ಅದನ್ನು ಡಿಸ್ಪೋಸ್ ಮಾಡೋ ಥರ ಒಂದು ಎಲ್ಲ ಸೂಚನೆ ಕೊಟ್ಟಿದ್ದಾರೆ ಅದನ್ನು ಟೆಂಡರ್ ಪ್ರಕ್ರಿಯೆ ಕೂಡ ಮಾಡಬೇಕು ಅಂತ ಡೈರೆಕ್ಷನ್ ಕೊಟ್ಟಿದ್ದಾರೆ ಶೀಘ್ರದಲ್ಲೇ ಅದೆಲ್ಲ ಟೆಂಡರ್ ಪ್ರಕ್ರಿಯೆ ಮಾಡಿ ನಾವು ಪಶು ಇಲಾಖೆಯವರ ಒಂದು ಸಹಕಾರದೊಂದಿಗೆ ನಿಯಂತ್ರಣ ಮಾಡೋದಕ್ಕೆ ನಾವು ಎಲ್ಲ ಕ್ರಮ ತಗೊಂಡಿದ್ದೀವಿ ಶೀಘ್ರದಲ್ಲೇ ಟೆಂಡರು ಕೂಡ ಕಾಲ್ ಮಾಡ್ತೀವಿ